ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು matsyagandha ಈ ಸಿನಿಮಾದ ಬಗ್ಗೆ ಮಾತಾಡೋಣ. ಸೊ ಇವತ್ತು ನಮ್ಮ ಜೊತೆ ಸಿನಿಮಾ ತಂಡ ನಮ್ಮ ಜೊತೆಗಿದೆ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಹೇಗಿದೆ?
Sir Pruthvi sir hi.
Hi, here we meet once again.
ನಿನ್ನೆಯಿಂದ ಇವತ್ತಿಗೆ ಏನು ಬದಲಾಗಿದೆ? Sir hi sir, Prashanth Siddi ಅವರು, ಹೇಗಿದ್ದೀರಾ ಎಲ್ಲರೂ?
Hi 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 hi.
ಆರಾಮ?
ನೀವು ಹೇಗಿದ್ದೀರಾ?
ಆರಾಮ ಸರ್. ಹೆಂಗ್ ನಡೀತಾ ಇದೆ ಈ ಸಿನಿಮಾದ ಪ್ರಮೋಷನ್ಸ್, ಈ ಸಿನಿಮಾದ ಕೆಲಸಗಳೆಲ್ಲ?
ತುಂಬ ಚೆನ್ನಾಗಿ ಬರದಿಂದ ಶುರುವಾಗಿದೆ.
ಓಕೆ.
ಆ್ಯಂಡ್ ಒಳ್ಳೆ ತಂಡ ಇದೆ, ಒಂದು ಸ್ಟ್ರಾಂಗ್ ತಂಡ.
ಹ್ಮ್ ಹ್ಮ್
ಎಲ್ಲರೂ ಒಂದು ಸಕ್ಸಸ್ ಕಡೆಗೆ ದಾಪುಗಾಲು ಇಡಬೇಕು ಅನ್ನುವಂಥ ಆಸೆ ಇಟ್ಕೊಂಡು ಒಂದು ಒಳ್ಳೆಯ ಕಂಟೆಂಟ್ ರೆಡಿ ಮಾಡಿದ್ದಾರೆ.
ಹ್ಮ್
ನಿರ್ದೇಶಕರಿಂದ ಹಿಡಿದು ನಮ್ಮ ಆ್ಯಕ್ಟ್ರು ಕೂಡ ಹೌದು. And for the first time music direction, and for the first time music direction ಅಂತ ಮಾತಿಗೆ ಹೇಳ್ಬೋದು.
hmm
ಬಟ್ ಮ್ಯೂಸಿಕಲ್ಲಿ ಬಹಳ ಒಂದು ಅನುಭವ ಇದ್ದಂಗೆ ಅವರು ಬೆಳೆದು ಬಂದಿರುವಂಥ ಹಾದಿಯಲ್ಲಿ ಇದ್ದಂತಹ ಹಳ್ಳಿಯ ಸೊಗಡೇನಿದೆ ಅದನ್ನು ಮ್ಯೂಸಿಕ್ ಮೂಲಕ ಎಲ್ಲ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಹಾಡುಗಳ ರಸಿಕರಿಗೆ ಒಂದು ಹೊಸ ಶೈಲಿಯ ಹಾಡುಗಳನ್ನು ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಖಂಡಿತವಾಗ್ಲೂ ಆ್ಯಕ್ಟರ್ ಆಗಿ ಮೊದಲಿಂದ ಬ್ಯುಸಿ ಇದ್ರು ಸಿದ್ದಿ ಅವರು, ಈಗ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಬ್ಯುಸಿ ಆಗ್ತಾರೆ. ನನ್ನ ಹತ್ರ ಒಂದು ಎರಡು ಜನ ಚಿತ್ರತಂಡದವರು ಫೋನ್ ಮಾಡಿ ಹೇಗೆ ಸಿದ್ದಿ ಅವ್ರ ಮ್ಯೂಸಿಕ್ ಹೇಗೆ ಅನ್ನೋದನ್ನು ಕೇಳಿದ್ದಾರೆ.
ಓ
ಸೊ ಹಂಗಾಗಿ ಆಲ್ರೆಡಿ ಟಾಕ್ ಹೋಗಿದೆ ಅಂತ ಅರ್ಥ.
ಹ್ಮ್ ಹ್ಮ್ ಓಕೆ ಸರ್, ಈ ಸಿನಿಮಾದ ಬಗ್ಗೆ ಮೊದಲನೇ matsyagandha ನಿಮಗೆ ಏನು ಈ ಸಿನಿಮಾ ಹೆಂಗೆ, ಸಿನಿಮಾ ಬಗ್ಗೆ?
ಹಾಗೆ
ಸಿನಿಮಾ ಬಗ್ಗೆ ಅಂತಂದರೆ, ಸಿನಿಮಾ ಓವರ್ ಆಲ್ ಕತೆ ಹೆಣೆದಿರೋದು ಹೇಗಿದೆ ಅಂತಂದರೆ, ಸಿನಿಮಾ ನೋಡ್ಬೇಕಾದ್ರೆ ಯಾವ ಸೀನ್ನ ಮಿಸ್ ಮಾಡಿದ್ರು ನೆಕ್ಸ್ಟ್ ಮುಂದೆ ಕತೆ ಅರ್ಥ ಆಗಲ್ಲ.
ಹ್ಮ್ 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 ಹ್ಮ್
ಆ ಥರ ಕತೆನ ಹೆಣ್ಕೊಂಡು ಹೋಗಿದ್ದಾರೆ ಒಂದು. ಎರಡನೇದು, ಪ್ರತಿ ಸಲ ಎಲ್ಲ ಸಿನಿಮಾದಲ್ಲೂ ನಾನು ಕಾಮಿಡಿ ಶೇಡಲ್ಲಿ ಕಾಣಿಸ್ಕೊಂಡು ಕಾಣಿಸ್ಕೊಂಡೆ ಎಲ್ಲರೂ ನೋಡಿದ್ದಾರೆ.
ಹ್ಮ್ ಹ್ಮ್
ಆದರೆ ಅದು ವಿಲನ್ ಅಂತಲ್ಲ, ಒಂದು ನೆಗೆಟಿವ್ ಶೇಡಲ್ಲಿ ಫಸ್ಟ್ ಟೈಮ್ ನನ್ನ ಕಾಸ್ಟ್ ಮಾಡಿದ್ದಾರೆ. ಅಂದರೆ ನಾನು ಮಾಡಬಲ್ಲೆ ಅನ್ನೋದನ್ನ ಡೈರೆಕ್ಟ್ರು ಒಂದು ಭರವಸೆ ಇಟ್ಟು ಮಾಡಿದ್ರಲ್ಲ, ಸೊ ಅದನ್ನು ನನ್ನ ಕೈಲಾದ ಪ್ರಯತ್ನ ಮಾಡಿ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ನಿರ್ದೇಶಕರು ಹೇಳಿದ್ದು ತುಂಬ ಚೆನ್ನಾಗಿ ಬಂದಿದೆ, ನಿಮ್ಮ ಪಾತ್ರ ತುಂಬ ಚೆನ್ನಾಗಿದೆ ಅಂತ.
ಹ್ಮ್ ಹ್ಮ್
ಓವರ್ ಆಲ್ ಸಿನಿಮಾ ಏನಂತಾರೆ, ಫುಲ್ ನೆಗೆಟಿವ್ ಶೇಡಲ್ಲೇ ಒಂದಷ್ಟು ಜಾಸ್ತಿ ಕಾಣಿಸ್ಕೊಳ್ಳೋಂಥದ್ದು ಈ ಸಿನಿಮಾದಲ್ಲಿದೆ.
ಓಕೆ ಪ್ರಶಾಂತ್ ಸರ್, ಇಷ್ಟು ದಿನ ನಿಮ್ಮ ನಟನೆ ಮೂಲಕ ಗಮನ ಸೆಳೀತಾ ಇದ್ರಿ, ಯಾರು ಅವ್ನು ಆ್ಯಕ್ಟ್ರ್ ಹಿಂಗೆ ಮಾಡ್ತಾನಲ್ಲ ಅಂತೇಳಿ ಜನ ಅನ್ಕೊಂತ ಇದ್ರು.
ಹೌದು ಹೌದು
ಸೊ ಈಗ ಮ್ಯೂಸಿಕ್ ಮೂಲಕ ತಲೆ ಕೆಡಿಸ್ತಾ ಇದ್ದೀರಾ. ಟ್ರೈಲರ್ ಒಂದು ವಿಡಿಯೋ ಬಿಟ್ಟಿದ್ದಾರೆ, ಅದರಲ್ಲೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿದೆ.
ಹೌದು.
ಸೊ ಹೇಳೋದಾದ್ರೆ ಸಿನಿಮಾ ಬಗ್ಗೆ?
ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಮೊದಲನೇದಾಗಿ ನಮ್ಮ ಓಲ್ಡ್ ಟೀಮ್, ಪ್ರತಿ ಸಲ ಹೇಳ್ದಂಗೆ ನಾವು ಒಂದು 3 ವರ್ಷದಿಂದ ಟೀಮ್ ಇದ್ರ ಕತೆ ಜೊತೆ ಕೆಲಸ ಮಾಡ್ಕೊಂಡು ಜರ್ನಿ ಮಾಡ್ಕೊಂಡು ಬಂದಿದ್ವಿ. ಮೇಜರ್ ಆಗಿ ನಮ್ಮ ತಂಡದಲ್ಲಿ ಎಲ್ಲರೂ ಒಂದೇ ಫೋಕಸಲ್ಲಿರೋದು. ಅಂದರೆ ಒಂದು ಹೊಸದೇನು ಹೇಳೋಣ, ಹೊಸ ಕತೆನ ಹೇಳೋಣ, ಆಮೇಲೆ ಹೊಸ ಬೆಲ್ಟಿನ ಕತೆ ಹೇಳೋಣ.
ಹ್ಮ್
ನಾವು ಹೇಳಿದ್ದು 1 ಅವರ್ದು ಕತೆ, ಇದು ಕೋಸ್ಟಲ್ 1 ಅವರ್ದು ಕತೆ.
ಹ್ಮ್ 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 ಹ್ಮ್
ಸೊ ಇದು ನಮಗೆ ಯಾವ ಥರ ಅಂದರೆ, ಇದು ಪೃಥ್ವಿ ಅವರಾಗಲಿ, ಈಗ ನನ್ನ ಪ್ರಕಾರ ಪೃಥ್ವಿ ಸರ್ ಫಸ್ಟ್ ಟೈಮ್ ಒಂದು ಕಾಪ್ ಆಗಿ ನಮ್ಮ ಸಿನಿಮಾದಲ್ಲಿ ರಗಡ್ ಲುಕ್ಕಲ್ಲಿ ಕಾಣಿಸ್ತಿದ್ದಾರೆ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಸೊ ಅದೇ ಸಿನಿಮಾದ ಹೈಲೈಟ್ ಆ್ಯಕ್ಚುಲಿ, ಯಾಕಂದರೆ ಪಕ್ಕ ಚೇಂಜ್ ಓವರ್ ಇದೆ. ಸೊ ಹಂಗಾಗಿ ಕೂಡ ನಮಗೆ ಮ್ಯೂಸಿಕ್ ಮಾಡೋಕ್ಕಾಗಲಿ ಅಥವಾ ಸಾಂಗ್ಗಳನ್ನು ಮಾಡೋಕ್ಕಾಗಲಿ ನಮಗೆ ಸ್ವಲ್ಪ ಸ್ಫೂರ್ತಿ ಇದ್ದಂಗೆ ಅದು.
ಹ್ಮ್ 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 Okay sir, police ಪಾತ್ರ ಅನ್ನೋದು ಪ್ರತಿ ಹೀರೋ ಕೆರಿಯರ್ ಅಲ್ಲೂ ನಾವು ಇತಿಹಾಸ ನೋಡ್ಕೊಂಬಂದ್ರೆ ದೊಡ್ಡ ಹಿಟ್ ಆಗಿದಾವೆ ಸಿನಿಮಾಗಳು.
ಸೊ ಹಂಗಾಗ್ಬಿಟ್ಟು Good.
ಆ ಸ್ಟಾರ್ಗೆ ಒಂದು ಮಾಸ್ ಮೈಲೆ ಇದನ್ನ ಇಮೇಜ್ ಅನ್ನ ತುಂಬಿದೆ. ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಅವರು, ಶಿವಣ್ಣ ಅವರು, ಬೇರೆ ಭಾಷೆ ತಗೊಂಡ್ರು ಅಲ್ಲೂ ಕೂಡ ಸೂರ್ಯ ಅವರು, ಆತರ. ಸೊ ಆ ಥರದ್ದು ಪೊಲೀಸ್ ಪಾತ್ರ ಅಂದಿದ ತಕ್ಷಣ ನಿಮ್ ರಿಯಾಕ್ಷನ್ ಹೆಂಗಿತ್ತು ಅಂತ, ಅದೊಂದು ಎಲ್ಲರೂ ಅದೊಂದು ಮಾಡಕ್ ಇಷ್ಟಪಡ್ತಾರೆ.
ಈ ಥರದ ಪಾತ್ರಗಳು ಹೌದು, ಮಾಡಬೇಕು ಅಂತ ಆಸೆ ಇತ್ತು. ಬಟ್ ನಾನು ಆಲ್ರೆಡಿ ಸಾಯಿ ಕುಮಾರ್ ಸರ್ ಜೊತೆ ತುಳು ಸಿನಿಮಾದಲ್ಲಿ ಒಂದು ಕಾಪ್ ಆಗಿ ಮಾಡಿದ್ದೆ.
ಹಾ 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 ಹ್ಮ್
ಬಟ್ ಈ ಥರದ ಪಾತ್ರಗಳು ಮಾಡಬೇಕು ಅನ್ನೋದು ಮೊದಲಿಂದ ಕನ್ನಡದಲ್ಲಿ ಆಸೆ ನನಗಿತ್ತು, ಅಥವಾ ಯಾವುದೇ ಆ್ಯಕ್ಟರ್ಗೂ ಇರುತ್ತೆ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾಗಳು ಮಾಡಬೇಕು ಅಂತ. ಬಟ್ ಈ ಸಿನಿಮಾದಲ್ಲಿ ಹೇಳಿದ್ರೆ, ಸೊ ಪೊಲೀಸ್ ಅಂತ ಹೇಳಿದ ತಕ್ಷಣ ನಮ್ಮ ಸಿನಿಮಾದಲ್ಲಿ ಹೇಗೆ ಪೊಲೀಸ್ನ ಪೋರ್ಟ್ರೇ ಮಾಡ್ತಾರೆ ಲಾರ್ಜರ್ ದನ್ ಲೈಫ್, ಆ ಥರ ಮಾಡಲಿಲ್ಲ. ರಿಯಲಿಸ್ಟಿಕ್ ಆಗಿ ಒಬ್ಬ ನಿಮ್ಮ ಊರಿನ, ನಿಮ್ಮ ಒಂದು ತಾಲೂಕಿನ ಸ್ಟೇಷನ್ನ ಪೊಲೀಸ್ ಹೆಂಗಿರ್ತಾರೆ ಅದನ್ನ ಇಲ್ಲಿ ಪ್ರಯತ್ನ ಮಾಡಿದ್ದಾರೆ.
ಓಕೆ. ಹ್ಮ್
ಅದು ಈ ಸಿನಿಮಾದ ಸ್ಪೆಷಾಲಿಟಿ ಅಂತ ಹೇಳ್ಬೋದು.
ಹ್ಮ್
ಯೂಶುವಲ್ ಪೊಲೀಸ್ ಥರನೇ ಮಾಡೋದಕ್ಕಿಂತ, ಅಂದರೆ ಸಿನಿಮಾ ಪೊಲೀಸ್ ಥರ ಮಾಡೋದಕ್ಕಿಂತ ರಿಯಲ್ ಲೈಫ್ ಕಾಪ್ ಹೇಗಿರ್ತಾರೆ, ಅವರು ಯಾವ ರೀತಿ ಅಲ್ಲಿಯ ಲೋಕಲ್ ಜನರ ಜೊತೆ ಡೀಲ್ ಮಾಡ್ತಾರೆ. ಸರ್, ಇವರು ಪ್ರಶಾಂತ್ ಅವರು ಹೇಳ್ದಂಗೆ ಇದು ಉತ್ತರ ಕನ್ನಡ ಜಿಲ್ಲೆಯ ಒಂದು ಕತೆ. ಸೊ ಉತ್ತರ ಕನ್ನಡ ಜಿಲ್ಲೆಯ ಒಂದು ತಾಲೂಕಿನ ಒಂದು ಉಪಠಾಣೆ ಜಾಸ್ತಿ ಕೆಲಸ ಇಲ್ಲದೆ ಇರುವಂಥ ಸ್ಟೇಷನಲ್ಲಿ ಒಬ್ಬ ಪ್ರೊಬೇಷನರಿ ಪೀರಿಯಡಲ್ಲಿರುವಂತಹ ಪೊಲೀಸ್ ಯಾವುದೋ ಒಂದು ಚಿಕ್ಕ ಘಟನೆಯಿಂದ ಒಂದು ದೊಡ್ಡ ಬೆಟ್ಟ ಹತ್ತಾನೆ.
ಹ್ಮ್. ಓ. ಹ್ಮ್ ಹ್ಮ್ ಹ್ಮ್.
ಆ ದೊಡ್ಡ ಬೆಟ್ಟ ಹತ್ತುವ ಒಂದು ಜರ್ನಿ ಇದೆಯಲ್ಲ, ಅದೇ ಕತೆ matsyagandha. ಆ್ಯಂಡ್ ಅದರಲ್ಲಿ ಎಕ್ಸ್ಪ್ಲೋರ್ ಮಾಡುವಂಥ ವಿಚಾರಗಳು ತುಂಬ ಯುನೀಕ್ ಅನ್ನಿಸ್ತು. ಉತ್ತರ ಕನ್ನಡದ ಸೊಗಡು. ಈಗ ನಮ್ಮ ಪ್ರತಿಯೊಂದು 100 ಕಿಲೋಮೀಟರ್ಸ್ ಹೋದಾಗೆ ನಮ್ಮ ಕರ್ನಾಟಕದಲ್ಲಿ ಒಂದೊಂದು ಜಿಲ್ಲೆ ಒಂದೊಂದು ರೀತಿಯ ಸೊಗಡಿದೆ, ಒಂದೊಂದು ರೀತಿಯ ಕಲ್ಚರ್ ಇದೆ, ಸಂಸ್ಕೃತಿ ಇದೆ, ಭಾಷೆ ಇದೆ, ತಿನ್ನುವ ಫುಡ್ ಇದೆ, ಜನರ ಮೆಂಟಾಲಿಟಿ, ಟೆಂಪರ್ಮೆಂಟ್ ಅಂತಾರಲ್ಲ, ಒಂದೊಂದು ಜಿಲ್ಲೆಗೆ ಒಂದೊಂದು ರೀತಿಯ ಜನರು ಇದ್ದಾರೆ, ಅದು ನಿಮಗೆ ಗೊತ್ತು. ಸೊ ಉತ್ತರ ಕನ್ನಡದ ಜಿಲ್ಲೆಯ ಜನರ ಟೆಂಪರ್ಮೆಂಟ್, ಅವರ ಮುಗ್ಧತೆ ಎಲ್ಲವನ್ನು ಈ ಸಿನಿಮಾದಲ್ಲಿ ತುಂಬ ತೀರಾ ಒಳ್ಳೆ ರೀತಿಯಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಪೊಲೀಸ್ ಪಾತ್ರ ಅನ್ನೋದಕ್ಕಿಂತ ನಾನು ಸಿನಿಮಾ ನೋಡಿರೋದ್ರಿಂದ ನನಗೆ ಅನಿಸಿರೋದು Prashanth Siddi ಅವರ ಪಾತ್ರ, ಆಮೇಲೆ ನಾಗರಾಜ್ ಅಂತ ಇನ್ನೊಬ್ರು ಇದ್ದಾರೆ ಅವ್ರ ಪಾತ್ರ, ರಜನಿ ಸರ್ ಪಾತ್ರ, ಆಮೇಲೆ ಬಜರಂಗಿ ಲೋಕಿ ಸರ್, ಶರತ್ ಲೋಹಿತಾಶ್ವ ಸರ್, ನನ್ನ ಜೊತೆ ಇನ್ನೊಂದು ಕಾನ್ಸ್ಟೇಬಲ್ ಆಗಿ ಮಾಡಿದ್ದಾರೆ ಪ್ರಶಾಂತ್ ವರ್ಧಮೂಲ ಅಂತ. ಅವರು ಮೊದಲಿನ ಸೀರಿಯಲ್ ತುಂಬ ಇದ್ದರು. 100% ಅವರ ಪಾತ್ರ ತುಂಬ ಫ್ರೆಶ್ ಅನಿಸುತ್ತೆ. Prashanth Siddi ಅವ್ರನ್ನ ಬೇರೆ ಬೇರೆ ಸಿನಿಮಾಗಳಲ್ಲಿ ನೀವು ನೋಡಿರ್ತೀರ ಎಲ್ಲ ಪಾತ್ರ, ಬಟ್ ಎಲ್ಲ ಸಿನಿಮಾಗಳಿಗಿಂತ ಈ ಪಾತ್ರ, ಈ ಸಿನಿಮಾದಲ್ಲಿರುವಂಥ ಪಾತ್ರ ತುಂಬ ವೆಯ್ಟೇಜ್ ಇರುವಂಥ ಪಾತ್ರ. ಆ್ಯಂಡ್ ಸಿನಿಮಾ ನೋಡಿ ಹೊರಗೆ ಬಂದಾಗ ಮೊದಲ ನನ್ನ ಪ್ರಕಾರ ನಿರ್ದೇಶಕರ ನಿರ್ದೇಶನ ನೆನಪಾದರೆ, ಇವರ ಸಂಗೀತ ನೆನಪಾದರೆ, ಮೂರನೇದು ನೆನಪಾಗೋದು ಇವರ ಅಭಿನಯ. ಸೊ ಬರೀ ಈ ಫಿಲ್ಮಿಗೆ ನಾನು ಹೀರೋ ಅನ್ನೋದಕ್ಕಿಂತ ಅದಲ್ಲ, ಈ ಫಿಲ್ಮಲ್ಲಿ ಕಥೆನೇ ಹೀರೋ. ಆ್ಯಂಡ್ ಇನ್ಫ್ಯಾಕ್ಟ್ ಎಲ್ಲ ಕ್ರೆಡಿಟ್ ಹೋಗಬೇಕಾಗಿರೋದು ನಿರ್ದೇಶಕರಿಗೆ ಆ್ಯಂಡ್ ಆ ತಂಡಕ್ಕೆ. ತಂಡದಲ್ಲಿರುವಂಥ ಇವರು Prashanth Siddi ಆಗಿರಲಿ, ಇನ್ನೊಬ್ಬರು ನಾಗರಾಜ್ ಅಂತ ಆಗಿರಲಿ, ಎಲ್ಲ ಆ್ಯಸ್ ಅ ಟೀಮ್ ಭಾಳ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಅಂದರೆ ಟ್ರೈ ಮಾಡ್ತಾರೆ, ಒಳ್ಳೆ ಪ್ರಯತ್ನ, ಒಳ್ಳೆ ಒಳ್ಳೆ ಚಿತ್ರ ಕೊಡೋದಕ್ಕೆ ಒಂದು ಟೀಮ್ ಅನ್ನೋದು ಬೇಕಲ್ಲ. ಒಂದು ಸಿನಿಮಾ ಯಾವುದೇ ಒಂದು ಸಕ್ಸಸ್ ಆಗಬೇಕು ಅಂತ ಹೇಳಿದ್ರೆ ಒಂದು ತಂಡದ ಪ್ರಯತ್ನ ಭಾಳ ಮುಖ್ಯ. ಸೊ ಅಲ್ಲಿ ಈ matsyagandha ದಲ್ಲಿ ಒಂದು ಒಳ್ಳೆಯ ತಂಡ ಇದೆ.
ಒಳ್ಳೆ ಸಕ್ಸಸ್ ಪಡಿಬೇಕು ಅನ್ನೋ ಹಂಬಲ ಇರುವಂಥ ತಂಡ ಇದೆ.
ಓಕೆ
ಅದು ಹಾಗಾಗಿ ಇದೆಲ್ಲ ಎಲ್ಲ ಪಾಯಿಂಟ್ ಸಮಗ್ರವಾಗಿ ವರ್ಕ್ ಆಗಿದೆ matsyagandha ದಲ್ಲಿ ಅಂತ ಅನ್ಸುತ್ತೆ.
ಓಕೆ ಸರ್, ನಿಮಗೆ ನಿಮ್ಮ ಆ್ಯಕ್ಟಿಂಗ್ ನೋಡಿದ್ವಲ್ಲ ನಾವು, ಈ ಮ್ಯೂಸಿಕ್ಕು ಇದು ಹೆಂಗ್ ಶುರು ಆಯ್ತು ಅಂತ ನಿಮಗೆ ಮ್ಯೂಸಿಕ್ಕು?
ಮ್ಯೂಸಿಕ್ ಅಂದರೆ ನಾನು ಬೇಸಿಕಲಿ ರಂಗಭೂಮಿ ನಟ.
ಹಾಂ, ಹೌದು
ಆಮೇಲೆ ನಮ್ಮ ಮನೆಯ ವಾತಾವರಣ ಎಲ್ಲ ಸ್ವಲ್ಪ ರಂಗಭೂಮಿಯಿಂದ ಕೂಡಿದ್ರಿಂದ, ಆಮೇಲೆ ನಾವು ಟ್ರೈಬ್ಸ್ ಆ್ಯಕ್ಚುಲಿ, ಅಂದರೆ ಟ್ರೈಬ್ಸಲ್ಲಿ ಒಂದು ಸೌಂಡಿಂಗ್ಸು ಆ ಥರದ್ದೆಲ್ಲ ಒಂದಿಷ್ಟು ನಡೀತಾ ಇರ್ತದೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಅದು ನಮ್ಮ ಮುಂಚಿನ ರಿದಮ್ ಅನ್ನೋದು ನಮ್ಮ ಮುಂಚಿನ ತಲೆಯಲ್ಲಿ ಒಂದು ಗುಣಗುಡ್ತಾ ಇತ್ತು, ಮನಸ್ಸಲ್ಲಿ ಒಂದು ಗುಣಗುಡ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅಂದರೆ ಸಿನಿಮಾ ಮ್ಯೂಸಿಕನ್ನು ಮಾಡಬೇಕು ಅನ್ನೋದೆಲ್ಲ ಏನು ಹಂಬಲ ಇರಲಿಲ್ಲ.
ಹ್ಞೂ
ಯಾಕಂದರೆ ನಮಗೂ ಮತ್ತು ಸಿನಿಮಾ ಇಂಡಸ್ಟ್ರಿಗೂ ಭಾಳ ದೂರ ಟ್ರಾವೆಲಿಂಗ್ ಇದೆ, ಒಂದು 500-600 ಕಿಲೋಮೀಟರ್ ಟ್ರಾವೆಲಿಂಗ್ ಇದೆ.
ಹ್ಞೂ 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 ಹ್ಞೂ
ಆದರೆ ಅದು ರಂಗಭೂಮಿ ಮೂಲಕ ಅದು ಸಾಕಾರಗೊಂಡಿದ್ದು ರಂಗಭೂಮಿ ಮೂಲಕ.
ಹ್ಞೂ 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 ಹ್ಞೂ
ಹಾಗಾಗ್ಬಿಟ್ಟು ರಂಗಭೂಮಿಗೆ ನಾನು thanks ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದೇನೆಂದರೆ ಮುಖ್ಯವಾಗಿ ನಮ್ಮ ತಾಯಿ ಫೋಕ್ ಸಿಂಗರ್, ನನ್ನ ಸಿಸ್ಟರ್ಸ್ ಫೋಕ್ ಸಿಂಗರ್ಸ್.
ಹ್ಞೂ ಹ್ಞೂ
ಹಾಗಾಗ್ಬಿಟ್ಟು ಆ ಒಂದು ಹಂಬಲ ಇತ್ತು. ಆದರೆ ಒಂದು ಟೀಮ್ ಬೇಕಾಗುತ್ತೆ. ಈಗ ಪ್ರೊಫೆಸರ್ ಹೇಳ್ದಂಗೆ ಒಂದು ಟೀಮ್ ಬೇಕು. ನೀವು ಏನೇ ಕೆಲಸ ಮಾಡ್ಬೇಕಂದ್ರೂ ಸೋಲೋ ಆಗಿ ಏನು ಕೆಲಸ ಮಾಡೋಕ್ಕಾಗಲ್ಲ.
ಹೌದು.
ಒಂದು ಟೀಮ್ ಇದ್ರೇ ಟೋಟಲ್ ಓವರ್ ಆಲ್ ನೀವು ಏನು ಅನ್ಕೊಂಡಿದ್ದೀರೋ ಅದನ್ನು ಹೊರಗಾಗೋಕ್ಕಾಗತ್ತೆ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಇದು ಈ ಪ್ರಯತ್ನ ಇಲ್ಲಿವರೆಗೆ ಬಂದಿದೆ.
ಓಕೆ. ಈಗ ಸಲಗ ಸಿನಿಮಾದಲ್ಲಿ ಒಂದು ಅದೇ ನೀವು ಹೇಳಿದ್ರಿ, ಒಂದು ಸಾಂಗ್ ಮಾಡಿದ್ರು, ಅದನ್ನ ಇಟ್ಕೊಂಡೆ, ಅದು ತುಂಬಾ ಚೆನ್ನಾಗಿ ವರ್ಕ್ ಆಗಿತ್ತು.
ಹ್ಮ್ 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 ಹೌದು.
ಆ ಥರದ್ದು ಎಕ್ಸ್ಪೆರಿಮೆಂಟ್, ಆ ಥರ ಸೌಂಡಿಂಗ್ ಇಲ್ಲಿ ಸಿಗುತ್ತಾ ನಮಗೆ? ಅಂದ್ರೆ ಮಜಾ ಕೊಡೋ ಥರದ್ದು.
ಇಲ್ಲ, ಅದಕ್ಕಿಂತ ಬೆಟರ್ ಸೌಂಡಿಂಗ್ ಸಿಗುತ್ತೆ. ಯಾಕಂದ್ರೆ ಆ ಸಿನಿಮಾ ಇರುವ ಕಮರ್ಷಿಯಲ್ಲೇ ಬೇರೆ, ನಮ್ದು ಇರೋದು ಕೋಸ್ಟಲ್ ಬೆಲ್ಟ್ ಸಿನಿಮಾ.
ಹ್ಞೂ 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 ಹ್ಞೂ
ಹಾಗಾಗ್ಬಿಟ್ಟು ಇನ್ನೂ ಸೂಕ್ಷ್ಮವಾಗಿ ಕೆಲಸ ಮಾಡಿದ್ವಿ.
ಓಕೆ ಓಕೆ.
ಅಂದ್ರೆ ಈ ಕೋಸ್ಟಲಲ್ಲಿ ಒಂದಿಷ್ಟು ಸೌಂಡ್ಸ್ಗಳಿದೆ, ಅದು ಕಮರ್ಷಿಯಲ್ ಸಿನಿಮಾ ಆಗುತ್ತೆ.
ಹ್ಞೂ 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 ಹ್ಞೂ
ಬಟ್ ನಮ್ಮ ಕಮರ್ಷಿಯಲ್ ಕಮ್ ನಮ್ಮದು ಥಿಯೇಟ್ರ್ ಇದು ಏನಂತಾರೆ ಕಂಟೆಂಟ್ ಬೇಸ್ಡ್ ಸಿನಿಮಾ.
ಹ್ಞೂ
ಹಾಗಾಗ್ಬಿಟ್ಟು ಭಾಳ ಸೂಕ್ಷ್ಮವಾಗಿ ಅದ್ರ ವರ್ಕ್ ಮಾಡಿದ್ದೀವಿ.
ಹ್ಞೂ
ಬಟ್ ಆ ಥರದ ಸಾಂಗ್ ಅಂತೂ ಸಿಗಲ್ಲ. ಬಟ್ ಅದನ್ನ ಬಿಟ್ಟು ವಿಭಿನ್ನವಾದ ಒಂದೊಂದಿಷ್ಟು ಸಾಂಗ್ಸ್ಗಳು ಸಿಗ್ತವೆ. ಅಂದರೆ ಅಲ್ಲಿಯ ಜನಪದ, ಆಮೇಲೆ ಅಲ್ಲಿಯ ಆ್ಯಕ್ಚುಲಿ ಅಲ್ಲಿಯ ಕಥೆನೇ ಕಾರ್ವಿಸ್ ಮೇಲೆ ಇರುವಂಥ ಕಥೆ.
ಹ್ಞೂ ಹ್ಞೂ ಓಕೆ.
ಅವರಲ್ಲಿ ಕೊಂಕಣಿಯನ್ನು ಮಾತಾಡ್ತಾರೆ. ಈಗ ಹೊನ್ನಾವರ ಕಾರವಾರ ಅಂದ್ರೆ ಕೊಂಕಣಿ ನಿಮ್ಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹೌದು.
ಸೊ ನಾವು ಭಾಷೆನ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಮೇಜರಾಗಿ ನಾವು ಕನೆಕ್ಟ್ ಆಗಬೇಕು ಅಂದ್ರೆ ಅಲ್ಲಿ ಭಾಷೆ ಇಟ್ಕೋಬೇಕು. ಭಾಷೆ ಇಟ್ಕೊಳ್ಳಿಲ್ಲ ಅಂದ್ರೆ ನಾವು ಕನೆಕ್ಟ್ ಆಗಕ್ಕಾಗ್ತದೆ. ಸೊ ಅವರು ಕೊಂಕಣಿ ಸಾಂಗ್ಸ್ಗಳಿವೆ, ಅದು ವಿಭಿನ್ನವಾಗಿದೆ.
ಹ್ಞೂ ಹ್ಞೂ ಸರ್, ಈಗ ನೀವು ವಿಲನ್ ಶೇಡ್ ಬರುತ್ತೆ ಅಂತ ಹೇಳಿದ್ರಲ್ಲ, ನಗ್ಸುತ್ತಾ ನಿಮ್ಮ ಪಾತ್ರ ಅಥವಾ ಪೂರ್ತಿ?
ಇಲ್ಲ ಇಲ್ಲ ಇಲ್ಲ, ವಿಲನ್ ಶೇಡ್ ಅಲ್ಲ ಅದು, ವಿಲನ್ಗಳು ಬೇರೆನೇ ಇದ್ದಾರೆ.
ಹ್ಞೂ ಹ್ಞೂ ನೆಗೆಟಿವ್ ಶೇಡ್.
ನಮ್ಮದು ನೆಗೆಟಿವ್ ಶೇಡ್ ಇರೋಂಥ ಒಂದು ಪಾತ್ರ ಅಷ್ಟೇ.
ಓಕೆ ಓಕೆ. ಹಾಂ.
ಅದು ನಗ್ಸುತ್ತಾ ಅಂತಂದರೆ ಸಿಚುವೇಶನಲ್ಲಿ ನಿಮಗೆ ಅದು ನಗು ತರಿಸ್ಬೋದೇನೋ ಅಷ್ಟೇ ಹೊರತಾಗಿ.
ಹ್ಞೂ ಹ್ಞೂ
ಗೋಕರ್ಣ ಪೂರ್ತಿ ಓಡಿಸಿದೆ ಈ ಪಾತ್ರ, ಅದಕ್ಕೆ ಹೇಳಿ ಇಡೀ ಗೋಕರ್ಣ ಓಡಿದಾರೆ ಅವರು.
ಓಕೆ. ಓ.
ಅಯ್ಯೋ, ಮಜವಾಗಿತ್ತು ಅದೊಂದು ಇದು. ಬಟ್ ಸಿಚುವೇಶನ್ ಎಲ್ಲರ ನಗು ತರಿಸ್ಬೋದೇ ಹೊರತಾಗಿ ಕಾಮಿಡಿ ಅಂತ ಇಲ್ಲ.
ಏನು ಅವರು ನೀವು ತಪ್ಪಿಸ್ಕೊಂಡು ಓಡಾಗ್ತಾ ಇರ್ತೀರಾ ಏನು?
ಅದೇ ಇನ್ನೇನು ಅಬ್ವಿಯಸ್ಲಿ ಅವ್ರು ಪೊಲೀಸ್ ಅಂದಮೇಲೆ, ನನ್ನ ನೆಗೆಟಿವ್ ಅಂದಮೇಲೆ ಅಬ್ವಿಯಸ್ಲಿ ಅವರು ಹಿಡಿಲೇಬೇಕು ನಮ್ಮನ್ನು.
ಹಾಂ.
ಒಂದು ಸಿಚುವೇಶನ್ ಆ ಥರದ್ದು ಇದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಕಾಮಿಡಿ ಅನ್ನೋದು ಏನಿಲ್ಲ, ಅಂದರೆ ಸಿಚುವೇಶನ್ ಕಾಮಿಡಿ ಇದೆ ಅಷ್ಟೇ.
ಹ್ಞೂ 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 ಸರ್, ಈ ಥರದ್ದು ಸಿನಿಮಾ ಅಂದರೆ ಕಾಂತಾರ ಅಂದ್ರೆ ಒಂಥರ ಒಂದು ಪ್ರಾದೇಶಿಕ ಕತೆ ಅನ್ನ ಹೇಳೋ ಸಿನಿಮಾಗಳು ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ. ಈ ಸಿನಿಮಾ ಕೂಡ ಅದೇ ತರದೊಂದು ಕಾಣ್ತಾ ಇದೆ ನಮ್ಗೆ. ಸೊ ಅದ್ರಲ್ಲಿ ನೋಡಿದ್ರು ಒಂದೊಂದೇನೋ ಆಚರಣೆ ನಡೀತಾ ಇರುತ್ತೆ, ಅದಕ್ಕೆ ಈ ಪೊಲೀಸು ವಿರೋಧಿಸ್ತಾನೆ. ಸೊ ಏನಾರು ಹಾ ಹಾ
ಟ್ರೈಲರಲ್ಲಿ ಆ ಎಲಿಮೆಂಟನ್ನು ಸ್ವಲ್ಪ ಹೈಲೈಟ್ ಮಾಡಿದ್ದಾರೆ. ಅದೇ ನಾನು ಹೇಳಿದಾಗೆ ನಮ್ಮ ಕರ್ನಾಟಕ ಅಂತ ತಗೊಂಡಾಗ ಕನ್ನಡ ಆಬ್ವಿಯಸ್ಲಿ ಎಲ್ಲರೂ ಮಾತಾಡುವಂಥ ಭಾಷೆ, ಅದ್ರ ಜೊತೆ ಒಂದಷ್ಟು ಭಾಷೆ ಬೇರೆ ಬೇರೆ ಭಾಷೆ, ತುಳು ಮಾತಾಡ್ತಾರೆ, ಕೊಡವ ಮಾತಾಡ್ತಾರೆ, ಬೇರೆ ಭಾಷೆ ಮಾತಾಡ್ತಾರೆ, ಕೊಂಕಣಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಅದೇ ರೀತಿ ಕನ್ನಡದಲ್ಲೇ ಬೇರೆ ಬೇರೆ ಶೈಲಿಯ ಭಾಷೆ ಇದೆ.
ಹ್ಮ್
ಉತ್ತರ ಕರ್ನಾಟಕ ಹೋದರೆ ಬೇರೆ ರೀತಿ ಭಾಷೆ ಇದೆ, ಈ ಕಡೆ ಮೈಸೂರು ಹೋದರೆ ಬೇರೆ ಭಾಷೆ, ಮಂಡ್ಯ ಹೋದರೆ ಬೇರೆ ಭಾಷೆ, ಹಾಸನ ಹೋದರೆ ಬೇರೆ ಭಾಷೆ, ಮಾತಾಡುವಂಥ ರೀತಿ, ತಿನ್ನುವಂಥ ತಿಂಡಿಗಳು ಎಲ್ಲನೂ ಬೇರೆ ಬೇರೆ ಇದೆ.
ಹ್ಮ್
ಸೊ ನಾನು ಹೇಳೋದು ಕರ್ನಾಟಕದಲ್ಲೇ ಹೇಳೋದಕ್ಕೆ ಭಾಳ ಕತೆ ಇದೆ. ನಾವು ಯಾಕೆ ಹೊರಗಿಂದ ಅಥವಾ ಒಂದು ಸ್ವಲ್ಪ ಯಾವುದೋ ಬೇರೆ ಭಾಷೆಗಳಲ್ಲಿ ನೋಡೋ ರೀತಿ ಕಥೆಗಳನ್ನು ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಕನ್ನಡದಲ್ಲೇ ಅದು ಯಾವುದೇ ರೀತಿಯ ಭಾವನೆ ಆಗಿರಲಿ, ಅದು ಆ್ಯಕ್ಷನ್ ಸಿನಿಮಾಗಳಾಗಿರಲಿ ಅಥವಾ ರಾ ಸಿನಿಮಾಗಳೇ ಅಥವಾ ಕಾಮಿಡಿ ಸಿನಿಮಾಗಳಲ್ಲಿ, ಎಲ್ಲ ರೀತಿಯ ಸಿನಿಮಾಗಳಿಗೆ ಕತೆ ಹೇಳೋದಕ್ಕೆ ಕನ್ನಡದಲ್ಲೇ ಕರ್ನಾಟಕದಲ್ಲೇ ಬಹಳಷ್ಟು ಕತೆಗಳಿದೆ.
ಕರೆಕ್ಟ್.
ನಮ್ಮ ಓನ್ ಕತೆಗಳು, ನಮ್ಮ ಓನ್ಗಳ ಕತೆ ಹೇಳಿದಾಗ, ನಮ್ಮ ಕತೆ, ನಮ್ಮ ನೇಟಿವಿಟಿ ಕತೆ ಹೇಳಿದಾಗ ಹೊರಗಿನವರು ಅಷ್ಟು ಖುಷಿಯಾಗಿ ನೋಡ್ತಾರೆ ಆ್ಯಂಡ್ ನಮ್ಮ ಒಳಗಿನವರು ತುಂಬ ಕನೆಕ್ಟ್ ಆಗಿ ನೋಡ್ತಾರೆ. ಕರೆಕ್ಟ್ ತಾನೆ?
ಹೌದೌದು
ಸೊ ಹಾಗಾಗಿ ನಮ್ಮದೇ ಕಥೆಯನ್ನು ಹೇಳೋದು ಯಾವಾಗಲೂ ಕೂಡ ಒಳ್ಳೆಯ. ನಾನು ಪ್ರಾಯಶಃ ಈ ಕತೆ ಒಪ್ಕೊಳ್ಳೋದಕ್ಕೆ ಒಂದು ಮುಖ್ಯವಾದ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಇದು ಉತ್ತರ ಕನ್ನಡದ, ನನಗೆ ಉತ್ತರ ಕನ್ನಡ ಬಹಳಷ್ಟು ಹತ್ರ ಇರುವಂಥ, ನಾನು ಬಹಳ ಉಡುಪಿಯಿಂದ ಉತ್ತರ ಕನ್ನಡದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೆ ನಾನು.
ಹೌದು.
ಸೊ ಮೊದಲಿಂದ ನನಗೆ ಅಲ್ಲಿಯ ಜನರು ಬಹಳಷ್ಟು ಜನ ಪರಿಚಯ ಆ್ಯಂಡ್ ಬಹಳಷ್ಟು ಸ್ನೇಹಿತರಿದ್ದಾರೆ. ನಾನು ತುಂಬ ಇಷ್ಟಪಡೋ ಊರದು. ಸೊ ಹಾಗಾಗಿ ನನಗೆ ಅದು ಭಾಳ ಇಷ್ಟ ಆಯಿತು.
ಹ್ಮ್ ಹ್ಮ್
ಅದನ್ನು ಜಾಸ್ತಿ ಸಿನಿಮಾಗಳಲ್ಲಿ, ಉತ್ತರ ಕನ್ನಡನ ಜಾಸ್ತಿ ಸಿನಿಮಾಗಳಲ್ಲಿ ಫುಲ್ಲಾಗಿ ಎಕ್ಸ್ಪ್ಲೋರ್ ಮಾಡಿದ್ದು ಬಹಳ ವಿರಳ. ನಮ್ಮ ಸಿನಿಮಾದಲ್ಲಿ ಆ ಕೆಲಸ ಆಗಿದೆ.
ಹೌದು. ಹ್ಮ್ ಹ್ಮ್
ಸೊ ಅದು ಒಂದು ಖುಷಿಯ ವಿಚಾರ. ನಮ್ಮ ನೇಟಿವಿಟಿಯ ಕತೆ ಯಾವತ್ತೂ ಕೂಡ ಅಷ್ಟೇ, ನಾನು ಆದಷ್ಟು ಸಿನಿಮಾಗಳು ಮಾಡಿದ್ರೆ ನಾನು ಜಾಸ್ತಿ ನಮ್ಮ ನೇಟಿವಿಟಿ ಕತೆ ಹೇಳೋಕ್ಕೆ ನನಗೂ ಇಷ್ಟ, ನೋಡೋದಕ್ಕೂ ನನಗೆ ಇಷ್ಟ.
ಹ್ಮ್
ಸೊ ನೋಡೋ ಸಿನಿಮಾನೇ ಮಾಡಿದ್ರೆ ಒಳ್ಳೇದಲ್ಲ ಅಂತ ಇದು ಮಾಡಿದೆ. ನಾನು ದೇವರಾಜ್ ಪೂಜಾರಿ ಅವರು ಕುಂದಾಪುರದವರು ಆಗಿರೋದ್ರಿಂದ ಅವರಿಗೆ ಕರಾವಳಿಯ ಒಂದು ಸೊಗಡು ಗೊತ್ತಿತ್ತು. ಹಾಗಾಗಿ ಚಿತ್ರಕಥೆಯಲ್ಲಿ ತುಂಬ ಚೆನ್ನಾಗಿ ಅದನ್ನು ಇಳಿಸಿದ್ದಾರೆ.
ಹ್ಮ್
ಆ್ಯಂಡ್ ತುಂಬ ಅದು ಯಾವಾಗಲೂ ಹಾಗೆ, ನಮ್ಮ ಈಗ ಯಾವುದೇ ಒಬ್ಬ ನಿರ್ದೇಶಕ ಅಥವಾ ರೈಟರ್ ಅವನ ಸುತ್ತ ಇರುವಂತಹ ವಾತಾವರಣದ ಬಗ್ಗೆ ಬರೆದಾಗ ತೀರಾ ಕನ್ವಿಕ್ಷನ್ ಅವರಲ್ಲಿ ಇರುತ್ತೆ. Because ಅವ್ರು ಚಿಕ್ಕವರಿಂದ ನೋಡಿರುವಂಥ ಪಾತ್ರಗಳ ಬಗ್ಗೆನೇ ಅವ್ರು ಬರಿತಾ ಇರೋದು. ಹಾಗಾಗಿ ತುಂಬ ಚೆನ್ನಾಗಿ ಬರಿಬೋದು. ಇಲ್ಲ ಬೇರೆ ಯಾವುದೋ ಊರಿನ ಬಗ್ಗೆ ಬರೆಯುವಾಗ ಅವರು ಕೇಳಿ ತಿಳ್ಕೊಂಡು ಅಥವಾ ಅಲ್ಲಿ ಹೋಗಿ ಬರೆಯುವಾಗ ಅದಕ್ಕೊಂದು ಬೇರೆ ಪರ್ಸ್ಪೆಕ್ಟಿವ್ ಬರುತ್ತೆ. ಬಟ್ ನಿಮ್ಮದೇ ಕತೆ ನೀವು ಬರೆಯುವಾಗ ನೀವು ತುಂಬ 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 ಆಳಕ್ಕಿಳಿದು ಬರಿತೀರಾ. ಸೊ ದೇವರಾಜ್ ಪೂಜಾರಿ ಅಲ್ಲಿಯವರೇ ಆಗಿರೋದ್ರಿಂದ ಅವರು ಅಷ್ಟು ಕನ್ವಿಕ್ಷನಲ್ಲಿ matsyagandha ದ ಒಂದು ಕತೆ ಬರೆದಿದ್ದಾರೆ. ಹಾಗಾಗಿ ಅದು ಇನ್ನೂ ಅಪೀಲ್ ಮಾಡುತ್ತೆ ತುಂಬ ಜನ ಆಡಿಯನ್ಸ್ಗೆ ಅನ್ನೋದು. ಹಾಗೆ
ಮೀನಿಂಗ್ ಏನು ಆಕ್ಚುಲಿ?
matsyagandha ಅಂದರೆ ಪುರಾಣದಲ್ಲೂ ಒಂದು ಇಂಥ ಒಂದು ಪಾತ್ರ ಬರುತ್ತೆ ಒಂದು.
ಹ್ಮ್ ಹ್ಮ್
ಇನ್ನು ನನಗೆ ಭಾಳ ಕನೆಕ್ಟ್ ಆಗಿರೋದು ಏನಪ್ಪ ಅಂತ ಹೇಳಿದ್ರೆ, ಮಂಗಳೂರು ಉಡುಪಿ ಕಡೆ ಭಾಳಷ್ಟು ಜನ ಮುಂಬೈಯಲ್ಲಿ ನೆಲೆಯಾಗಿರೋರು ಭಾಳಷ್ಟು ಜನ ಇದ್ದಾರೆ. ಮುಂಬೈಯಿಂದ ಮಂಗಳೂರಿಗೆ ಮೊದಲಿಂದ ಕನೆಕ್ಟ್ ಮಾಡ್ತಾ ಇದ್ದಂತಹ ಟ್ರೈನ್ನ ಹೆಸರು matsyagandha ಎಕ್ಸ್ಪ್ರೆಸ್.
ಓ
ಹೌದು.
ಸೊ ನಮಗೆ ತೀರಾ matsyagandha ಅನ್ನುವಂಥ ಪದ ಅಂದರೆ ಮುಂಬೈಯಿಂದ ಯಾರಾದ್ರು ಚಿಕ್ಕಪ್ಪ ಬಂದ್ರ ಯಾವ್ದ್ರಲ್ಲಿ ಬಂತು? ಮತ್ಸ್ಯಗಂಧದಲ್ಲಿ ಬಂದರು.
ಹಂಗೆ
ರೈಲ್ವೆ ಸ್ಟೇಷನ್ ಹೋದಾಗ matsyagandha ಎಕ್ಸ್ಪ್ರೆಸ್ ಅಭಿ ಆ ರಹಾ ಹೇ ಅಂತ, ಲೋಕಮಾನ್ಯ ತಿಲಕ್ matsyagandha ಎಕ್ಸ್ಪ್ರೆಸ್. ಸೊ ನನಗೆ ಕನೆಕ್ಷನ್ ಅದರಿಂದ. ಬಟ್ matsyagandha ಅಂದರೆ ಪ್ರಾಯಶಃ ಲಿಟ್ರಲ್ ಮೀನಿಂಗ್ ನೋಡಕ್ ಹೋದ್ರೆ ಮೀನಿನ ಸುವಾಸನೆ ಇರಬಹುದು.
ಸಾಮಾನ್ಯ ನೀವು ಆ ಜಾಗಕ್ಕೆ ಹೋದ್ರೆ ನಿಮ್ಗೆ ಫ್ಲೇವರ್ ಬಂದ್ಬಿಡುತ್ತೆ.
ನಾನಾ ಅರ್ಥಗಳಿದೆ ಸಿನಿಮಾಗಳು ನೋಡ್ರೆ ನಿಮ್ಗೆ ನಾನಾ ಅರ್ಥ ಬರುತ್ತೆ.
ಹೌದು ಹೌದು ಹೌದು.
ಬಟ್ ಡೈರೆಕ್ಟ್ ಅರ್ಥ ಏನಂದ್ರೆ ಈಗ ಪ್ರತಿಯೊಬ್ಬರು ಹೇಳ್ದಂಗೆ ಮೀನಿನ ವಾಸನೆ, matsyagandha, ಸುಗಂಧ.
ಸರ್, ಸಾಂಗ್ಸ್ ಬಗ್ಗೆ ಹೇಳಿ ಒಂದು ಸ್ವಲ್ಪ, ಎಷ್ಟು ಸಾಂಗ್ಸ್ ಇದೆ, ಯಾವ ಯಾವ ಥರದ್ದು ಸಾಂಗ್ಸ್ಗಳನ್ನು ನೋಡ್ಬೋದು ಅಂತ.
ಓಕೆ, ಟೋಟಲಿ 5 ಸಾಂಗ್ ಇದೆ. ನಿಮಗೆ ಎಲ್ಲ ಥರದ್ದು ಇದೆ. ಈಗ ನಾವು ಭಾಗೀರಥಿ ಅಂತ ಒಂದು ಪೆಪ್ಪಿ ಸಾಂಗ್ ಅನ್ನ ಬಿಟ್ಟಿದ್ದೀವಿ ಒಂದು.
ಹಾಂ, ಹೌದು ಹೌದು.
ಇನ್ನೊಂದು ಕೋಸ್ಟಲ್ಗೆ ಬೇಕಾಗಿರುವಂಥದ್ದು, ಆ ಕಥೆಗೆ ಪೂರಕವಾಗಿರುವಂಥದ್ದು ಒಂದಿಷ್ಟು ಕತೆ ಸಾಂಗ್ಸ್ಗಳಿದೆ. ಆಮೇಲೆ ನೇಟಿವಿಟಿ ಸಂಬಂಧಪಟ್ಟಿದ್ದು ಒಂದಿಷ್ಟು ಸಾಂಗ್ಸ್.
ಹ್ಞೂ ಹ್ಞೂ
ಸೊ ನೀವು ಏನಿದ್ರು ಈಗ ರಿಲೀಸ್ ಆಗುತ್ತೆ ನೆಕ್ಸ್ಟ್ ಇನ್ನೊಂದು 2-3 ಡೇಸಲ್ಲಿ ಒಂದು ಸಾಂಗ್.
ಇಷ್ಟೊತ್ತು ಸಿನಿಮಾ ಬಗ್ಗೆ ಮಾತಾಡಿದ್ವಿ, ಕೊನೆಯದಾಗಿ ಸಿನಿಮಾ ಯಾವಾಗ ರಿಲೀಸು, ಏನು ಹೇಳ್ತೀರಿ ಕೊನೆಯದಾಗಿ ಹೇಳೋದಾದ್ರೆ?
ಈಗ ನೀವು ಸ್ಟಾರ್ಟ್ ಮಾಡ್ತಾರೆ, ನಾನು ಸ್ಟಾರ್ಟ್ ಮಾಡ್ತೀನಿ.
ನೀವೇ ಶುರು ಮಾಡಿ.
ಅದೇ ಫೆಬ್ರವರಿ 23ನೇ ತಾರೀಕು ಒಂದು ಒಳ್ಳೆಯ ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಒಂದು ಕಥೆಯನ್ನು ನಾವು ನಿಮ್ಮಲ್ಲಿಗೆ ತರ್ತಾ ಇದ್ದೀವಿ. ಉತ್ತರ ಕನ್ನಡ ನಿಜವಾಗಿ ಉತ್ತರ ಕನ್ನಡದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಯಾವ ಗೋವಾ, ಯಾವ ಕೇರಳದ ಯಾವ ಬೀಚು, ಯಾವ ನೇಚರ್ಗಿಂತನೂ ಕಮ್ಮಿ ಇಲ್ಲ. ಅದ್ಭುತವಾದ ಲೊಕೇಶನ್ಸ್ಗಳಿದೆ. ಅದನ್ನು ನಮ್ಮ ನಿರ್ದೇಶಕರು ದೇವರಾಜ್ ಪೂಜಾರಿ ಮತ್ತು ಸಿನಿಮಾಟೋಗ್ರಾಫರ್ ಪ್ರವೀಣ್ ಅವರು ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. Prashanth Siddi ಅವರ ಅದ್ಭುತವಾದ ಮ್ಯೂಸಿಕ್ ಇದೆ. ಅವರ ಡೆಬ್ಯೂ ಮ್ಯೂಸಿಕ್ ಯಾರು ಯಾವತ್ತೂ ಕೂಡ ಅಷ್ಟೇ, ಮೊದಲನೆಯ ಸಿನಿಮಾ ಅಥವಾ ಮೊದಲನೆಯ ಕೆಲಸ ಅಂತ ಹೇಳಿದಾಗ ಅವ್ರು ತುಂಬ ಡೆಡಿಕೇಶನಲ್ಲಿ ತುಂಬ ಮುತುವರ್ಜಿ ಇಟ್ಕೊಂಡು ಮಾಡಿರ್ತಾರೆ. ಸೊ ಹಾಗಾಗಿ ನಮ್ಮ ಸಿನಿಮಾದ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರಲಿ, ಮ್ಯೂಸಿಕ್ ಆಗಿರಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದು ರಿಲೀಸ್ ಆದಾಗ ನಿಮಗೆ ನಿಮ್ಮ ಅನುಭೂತಿಗೆ ಬರುತ್ತೆ ಅದು. ಆ್ಯಂಡ್ ಪಾತ್ರವರ್ಗದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಒಳ್ಳೆ ಆ್ಯಕ್ಟರ್ಸ್ Prashanth Siddi, ನಾಗರಾಜ್ ಬೈಂದೂರ್ ಮತ್ತು ಪ್ರಶಾಂತ್ ವರ್ಧಮೂಲ, ಶರತ್ ಲೋಹಿತಾಶ್ವ ಸರ್, ಬಜರಂಗಿ ಲೋಕಿ ಸರ್, ನಮ್ಮ ರಜನಿ ಸರ್, ಇವರು ಕೂಡ ನಿಜ ಹೇಳಬೇಕು ನಮ್ಮ ಕನ್ನಡದ ಅದ್ಭುತ ಪ್ರತಿಭೆಗಳಲ್ಲಿ ಒಬ್ಬರು. ನಾನು ಇವರು ಸೀರಿಯಲ್ಸ್ಗಳು ಬಂದಾಗ ನಾನು ತುಂಬ ಇವರ ಆ್ಯಕ್ಟಿಂಗಿಗೆ ಫ್ಯಾನ್ ಆಗಿದೆ. And at the same time Prashanth Siddi ಅವರು ನಮ್ಮ ಗ್ರಾಮೀಣ ಪ್ರತಿಭೆ. ನಿಜವಾಗ್ಲೂ ಇವರು ಈ ಲೆವೆಲ್ಗೆ ಅಂದರೆ ಇವರಲ್ಲಿರುವಂಥ ಪ್ರತಿಭೆ ಅಂದರೆ ಇವರ ಸಂಗೀತ ನಿರ್ದೇಶನ ನನಗೆ ಗೊತ್ತೇ ಇರಲಿಲ್ಲ ಈ ಲೆವೆಲ್ಗೆ ಇವರು ಟ್ಯಾಲೆಂಟ್ ಇದೆ ಅಂತ. ಆ್ಯಕ್ಟರ್ ಅನ್ನೋದು ಗೊತ್ತಿತ್ತು. ಆ್ಯಕ್ಟರ್ ಅನ್ನೋದಕ್ಕಿಂತ ಕಮರ್ಷಿಯಲ್ ಸಿನಿಮಾಸ್ಗಳಲ್ಲಿ ತೀರಾ ಬೇಡಿಕೆ ಇರುವಂತಹ ನಟ. ಆ ಒಂದು ಗ್ರಾಮೀಣ ಪ್ರದೇಶದಿಂದ ಬಂದು ಈ ಲೆವೆಲ್ಗೆ ಇಷ್ಟು ಸಿನಿಮಾದಲ್ಲಿ ಸಾಧನೆ ಮಾಡುವಂಥದ್ದು ಅದು ಚಿಕ್ಕ ವಿಷಯ ಅಲ್ಲ. ಅಂಥ ಒಂದು ಅದ್ಭುತ ಸಾಧನೆ ಮಾಡುವಂಥ ಎಲ್ಲ ಸಾಧಕರು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ದೇವರಾಜ್ ಪೂಜೆ ಅವರ ನಿರ್ದೇಶನ ತುಂಬ ಚೆನ್ನಾಗಿದೆ. ಹಾಗಾಗಿ ಒಂದು ಒಳ್ಳೆಯ ಕಾಪ್ ಮತ್ತು ನಮ್ಮ ಉತ್ತರ ಕನ್ನಡದ ಮೀನುಗಾರರಾಗಿರಲಿ ಅಥವಾ ಅಲ್ಲಿಯ ಜನರ ಒಂದು ಒಳ್ಳೆಯ ಕತೆ, ಒಂದು ಟಗ್ ಆಫ್ ವಾರ್ ಇರುವಂತಹ ಕತೆ ಇದೇ ಫೆಬ್ರವರಿ 23ಕ್ಕೆ ರಿಲೀಸ್ ಆಗ್ತಾ ಇದೆ matsyagandha. ನೋಡಿ, ನಿಮಗೆ ಇಷ್ಟ ಆದರೆ ಬೇರೆಯವ್ರಿಗೂ ತಿಳಿಸಿ, ನಮ್ಮ ತಂಡಕ್ಕೆ ಅದೇ ರೀತಿ ಕಂಪ್ಲೀಟ್ ಕನ್ನಡ ಚಿತ್ರರಂಗಕ್ಕೆ ಸಪೋರ್ಟ್ ಮಾಡಿ. Thank you.
Thank you sir, thank you so much.
Thank you, thank you.
Usually police ಕತೆ ಅಂದಿದ ತಕ್ಷಣ ನಮಗೆ ಬೆಂಗಳೂರು ಕತೆ ತೊಗೊತಾರೆ ಅಥವಾ ಉತ್ತರ ಕರ್ನಾಟಕದ ಕತೆ ತೊಗೊತಾರೆ. ಉತ್ತರ ಕನ್ನಡದ ಕತೆ ತೊಗೊಂಡು ಬರ್ತಾ ಇದೆ. ಸೊ ಒಳ್ಳೇದಾಗಲಿ ಸರ್ ಸಿನಿಮಾಗೆ, all the best sir.
Thank you. Thank you.